ಇನ್ಫರ್ಟಿಲಿಟಿ ಸಮಸ್ಯೆ ಒಂದು 20 ವರ್ಷದ ಹಿಂದೆ ನೋಡೋದಾದ್ರೆ ಕಾಣಿಸ್ಕೊಳ್ತಾ ಇತ್ತು, ಕಡಿಮೆ ಜನರಲ್ಲಿ ಕಾಣಿಸ್ಕೊಳ್ತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಸ್ಪೆಷಲಿ ಈ ಮೆಟ್ರೋ ಸಿಟಿಗಳಲ್ಲಿ ಇನ್ಫರ್ಟಿಲಿಟಿ ಸಮಸ್ಯೆ ಹೆಚ್ಚಾಗ್ಬಿಟ್ಟಿದೆ. 10 ವರ್ಷ 15 ವರ್ಷ ಮದುವೆ ಆದ್ರೂ ಕೂಡ ಮಕ್ಕಳಾಗದೇ ಇರುವವರ ಸಂಖ್ಯೆನೂ ಕೂಡ ಹೆಚ್ಚಾಗ್ತಾ ಇದೆ. ಏನ್ ಮಾಡಬೇಕು ಅಂತ ದಿಕ್ಕು ಕಾಣದೆ ಸಾಕಷ್ಟು ಜನ ಮನೆಯಲ್ಲಿ ಒಂದು ಮಗುವಿನ ನಗು ಕೇಳಬೇಕು, ಆ ಶಬ್ದ ಕೇಳಬೇಕು ಅಂತ ಹೇಳಿ ಈಗಲೂ ಕೂಡ ಹಾತೊರಿತಾ ಇದ್ದಾರೆ. ಸೊ ಅಂಥವ್ರು ಎಲ್ರಿಗೂ ಪ್ರಮುಖವಾಗಿರುವಂತಹ ಇನ್ಫಾರ್ಮೇಶನ್ನ ಈ ಕಾರ್ಯಕ್ರಮದ ಮೂಲಕ ತಿಳಿಸಿಕೊಡ್ತೀವಿ. ಡಾಕ್ಟರ್ ಕಾಮಿನಿ ರಾವ್ ಹಾಸ್ಪಿಟಲ್ಸ್ನ ಸೀನಿಯರ್ ಕನ್ಸಲ್ಟೆಂಟ್ ಮತ್ತು ಇನ್ಫರ್ಟಿಲಿಟಿ ಎಕ್ಸ್ಪರ್ಟ್ ಆಗಿರುವಂತಹ ಡಾಕ್ಟರ್ ಶಾಂತಲಾ ಅವರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ, ನಮ್ಮ ಜೊತೆಗೆ ಸ್ಟುಡಿಯೋದಲ್ಲಿ ಜಾಯಿನ್ ಆಗಿದ್ದಾರೆ. ಈ ವಿಚಾರದ ಬಗ್ಗೆ ಮಾಹಿತಿಯನ್ನ ಹಂಚ್ಕೊಳ್ತಾರೆ. ಫರ್ಟಿಲಿಟಿ ಎಕ್ಸ್ಪರ್ಟ್ ಕೂಡ ಹೌದು. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಹೇಗಿದ್ದೀರಾ ಮ್ಯಾಮ್?
Fine, thank you.
ನಾವು ತುಂಬ ಪ್ರಮುಖವಾಗಿರುವಂಥ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ಈಗ ಮೆಟ್ರೋ ಡಿಸೀಸ್ ಥರ ಆಗ್ಬಿಟ್ಟಿದೆಯಾ ಈ ಇನ್ಫರ್ಟಿಲಿಟಿ ಸಮಸ್ಯೆ ಅನ್ನೋ ಪ್ರಶ್ನೆ ಕೂಡ ಕಾಡುತ್ತೆ. ಹಿಂದಿನ ಕಾಲದಲ್ಲಿ ನೋಡುವುದಾದರೆ ಆ ಸಂಖ್ಯೆ ಕಮ್ಮಿ ಇತ್ತು, ಆದರೆ ಈಗಿನ ಕಾಲದಲ್ಲಿ ಆ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗಿಬಿಟ್ಟಿದೆ. ಮತ್ತು ಕೌಂಟ್ಸ್ಗಳನ್ನು ನಾವು ಗಮನಿಸೋದಾದರೆ ಅದು ಎಗ್ಸ್ ಆಗಿರಬಹುದು ಅಥವಾ ಕೌಂಟ್ಸ್ ಆಗಿರಬಹುದು, ಅದರ ಸಂಖ್ಯೆನೂ ಕೂಡ ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗ್ತಾನೇ ಹೋಗ್ತಿದೆ. ಸೊ ಇದನ್ನು ವೃದ್ಧಿಸೋದು ಹೇಗೆ ಅನ್ನೋ ಪ್ರಶ್ನೆ ಸಾಕಷ್ಟು ಮೂಡಿದೆ. ಮೊದಲಿಗೆ ಇನ್ಫರ್ಟಿಲಿಟಿ ಬಗ್ಗೆ ಬೇಸಿಕ್ ಇನ್ಫಾರ್ಮೇಶನ್ ತಿಳಿಸ್ಕೊಡಿ.
ನೀವು ಹೇಳ್ದಂಗೆ ಹೌದು, ಇನ್ಫರ್ಟಿಲಿಟಿ ಇವಾಗ ಹೆಚ್ಚು ಹೆಚ್ಚು ಕೇಸಸ್ನಲ್ಲಿ ನೋಡ್ತಾ ಇದ್ದೀವಿ. ಅದಕ್ಕೆ ಬರೀ ಮೆಟ್ರೋನೇ ಕಾರಣ ಅಲ್ಲ. ಇವಾಗ ಅನೇಕ ವರ್ಷಗಳ ಹಿಂದೆ ಒಂದು ಕಪಲ್ಗೆ ಮಕ್ಕಳಾಗಿಲ್ಲ ಅಂತ ಹೇಳಿದ್ರೆ ಅವ್ರದ್ದು ಪೂರ್ವಗ್ರಹಿಕೆ ಏನು ಅಂತ ಹೇಳಿದ್ರೆ ಹೆಣ್ಮಗಳಲ್ಲೇ ತೊಂದರೆ ಇದೆ.
ಹೌದು. ಹ್ಮ್
ಸೊ ಹೆಣ್ಮಗಳಲ್ಲೇ ತೊಂದರೆ ಇದೆ ಅಂತ ಅವ್ರಿಗೆ ಇನ್ನೊಂದು ಮದುವೆ ಮಾಡ್ತಾಯಿದ್ರು.
ಹ್ಮ್
ಅವ್ರಿಗೂ ಮಕ್ಕಳಾಗದೇ ಇದ್ದರೆ ಆವಾಗ ಏನೋ ಇರ್ಬೋದೇನೋ ಅಂತ ಅನ್ಕೋತಾ ಇದ್ರು.
ಹ್ಮ್
ಬಟ್ ಈಗ ಜನರಲ್ಲಿ ಅದು ಅವೇರ್ನೆಸ್ ಮೂಡಿದೆ. ಅಂದರೆ ಗಂಡಸರಲ್ಲೂ ತೊಂದರೆ, ಸಿ it ತುಂಬ ಅದು ಬೇಸಿಕ್ಕು.
ಹ್ಮ್
ಒಂದು ಮಗು ಆಗಬೇಕಾದ್ರೆ ಗಂಡಸರು ಹೆಂಗಸರದು ಇಬ್ಬರದು ಬೇಕು ಅಲ್ವಾ?
ಪಾತ್ರ ಇದೆ. ಎಸ್.
ಆದ್ದರಿಂದ ತೊಂದರೆ ಇಬ್ಬರಲ್ಲೂ ಇರ್ಬೋದು ಅಂತ ಇವಾಗ ಅರಿವು ಮೂಡ್ತಾ ಇದೆ ಒಂದು.
ಹ್ಮ್
ಎರಡನೇದು, ನಮ್ಮ ಬತ್ತಳಿಕೆಯಲ್ಲಿ ಅನೇಕ ವಿಧವಾದ ಟೆಸ್ಟ್ಸ್ಗಳು ಇವಾಗಿದೆ.
ಹ್ಮ್ ಹ್ಮ್
ಅಂದರೆ ಈ ಮೊದಲು ಗೊತ್ತಾಗ್ತಾ ಇರಲಿಲ್ಲ ಏನು ಕಾರಣ ಇರ್ಬೋದು ಅಂತ. ಇವಾಗ ಅದು ಕಂಡುಹಿಡಿಯೋಕ್ಕೆ ಅನೇಕ ಬ್ಲಡ್ ಟೆಸ್ಟ್ ಇದೆ, ಸ್ಕ್ಯಾನಿಂಗ್ ಇದೆ, ಇನ್ನೂ ಹೈ ಫೈ ಎಲ್ಲ ಇದು ಫೆಸಿಲಿಟೀಸ್ ಇದೆ.
ಫೆಸಿಲಿಟೀಸ್ ಎಲ್ಲ ಇದೆ. ಎಸ್.
ಅಲ್ಲದೆ ಈ ಸಂತಾನೋತ್ಪತ್ತಿ ತೊಂದರೆ ಯಾರಿಗಿದೆ ಅವ್ರಿಗೆ ಟ್ರೀಟ್ ಮಾಡೋಕ್ಕೂ ಇವಾಗ ನಮ್ಮ ಬತ್ತಳಿಕೆನಲ್ಲಿ ಸಾಕಷ್ಟು ಮೆಡಿಸನ್ಸ್ ಇರ್ಬೋದು, ಇಂಜೆಕ್ಷನ್ಸ್ ಇರ್ಬೋದು, ಅಥವಾ ಕ್ರಿಯೆಗಳಿರ್ಬೋದು, IVF ಇರ್ಬೋದು.
ಹಾಂ ಹಾಂ ವಿಧಾನ.
ಆ ಥರ ನಮ್ಮ ಹತ್ರ ಈಗ ನಾನು ಸುಮಾರು ಒಂದು 2 ದಶಕ ಅಂತ ನೀವು ಹೇಳಿದ್ರಿ, 2-2.5 ದಶಕದಿಂದ ಯಾರಿಗೂ ನಿಮಗೆ ಮಕ್ಕಳಾಗಲ್ಲ ಅಂತ ನಾನು ಹೇಳೋದೇ ಇಲ್ಲ.
ಹ್ಮ್ ಹ್ಮ್
ಯಾಕೆ ಅಂದರೆ ಅವ್ರ ಸಮಸ್ಯೆಗೆ ನಮ್ಮ ಹತ್ರ ಉತ್ತರ ಇದೆ.
ಹ್ಮ್ ಹ್ಮ್ ಓಕೆ.
ಆದ್ದರಿಂದ ಮತ್ತು ನೀವು ಹೇಳ್ದಂಗೆ ಮೆಟ್ರೋಗಳಲ್ಲಿ ಹೌದು, ಎನ್ವಿರಾನ್ಮೆಂಟ್ ಅಂದರೆ ನಮ್ಮ ಪರಿಸರ ತುಂಬ ಎಫೆಕ್ಟ್ ಆಗುತ್ತೆ ಅಂತ ಇತ್ತೀಚೆಗೆ ಗೊತ್ತಾಗ್ತಾ ಇದೆ.
ಹ್ಮ್
ಮೊದಲಿಂದ ಗೊತ್ತಾಗ್ತಾ ಇತ್ತು.
ಹ್ಮ್ ಹ್ಮ್
ಸೊ ಪರಿಸರ ಕೂಡ ಕಾರಣ ಆಗಿರ್ಬೋದು. ಮತ್ತು ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಮೆಟ್ರೋಸಲ್ಲಿ ಮತ್ತು ಇತ್ತೀಚೆಗೆ ಬಂದರೆ ಸ್ಟ್ರೆಸ್ಸು, ಅಂದರೆ ಒತ್ತಡ. ಒತ್ತಡದಿಂದನೂ ತೊಂದರೆ ಆಗುತ್ತೆ, ಮತ್ತು ಬೊಜ್ಜು. ಈ ಕಾರಣಗಳಿಂದ ಎಲ್ಲ ಸಂಖ್ಯೆ, ಇನ್ಫರ್ಟಿಲಿಟಿ ಸಂಖ್ಯೆ ಅಂದರೆ ಸಂತಾನಹೀನತೆ ಸಂಖ್ಯೆ ಜಾಸ್ತಿ ಆಗ್ತಾ ಇರ್ಬೋದು.
ಓಕೆ ಮ್ಯಾಮ್, ಅದ್ರ ಜೊತೆಗೆ ಈಗ ತೀರಾ ಹಿಂದೆ ಅಂತಲ್ಲ, ತೀರಾ ಹಿಂದೆ ಅನ್ನೋದಾದರೆ ತುಂಬ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಮದುವೆ ಮಾಡಿಬಿಡ್ತಾ ಇದ್ರು. ಬಟ್ ಒಂದು 10 ಇಯರ್ಸ್ ಬ್ಯಾಕು, ಒಂದು 10 ಇಯರ್ಸ್ದು ಆ ಗ್ಯಾಪ್ ಇತ್ತಲ್ಲ, ಸೊ ಅಲ್ಲಿ 20 ಆದ ನಂತರ 22, 23, 24, 25ವರೆಗೂ ಮದುವೆ ಮಾಡ್ತಾಯಿದ್ರು. ಆಗ ಎಲ್ಲ ಆ ಸೈಕಲ್ ಸರಿಯಾಗೇ ನಡೀತಾ ಇತ್ತು. ಈಗ ಆಫ್ಟರ್ 10 ಇಯರ್ಸ್ ಫಾರ್ ಎಕ್ಸಾಂಪಲ್ ಈಗಿನ ದಿನಗಳಲ್ಲಿ ನೋಡೋದಾದರೆ ತುಂಬ ಜನ ಮದುವೆನ ತುಂಬ ಡಿಲೇ ಮಾಡ್ತಾ ಬರ್ತಾ ಇದ್ದಾರೆ, 30 ವರ್ಷದ ನಂತರ, 35 ವರ್ಷದ ನಂತರ. ಸೊ ಇಲ್ಲೂ ಕೂಡ ಸಮಸ್ಯೆ ಆಗುತ್ತಾ? ರೈಟ್ ಏಜ್ ಯಾವುದು ಹಾಗಾದರೆ ಮದುವೆಯಾಗಿ ಮಗು ಪಡ್ಕೊಳ್ಳೋದಕ್ಕೆ?
ರಿಪ್ರೊಡಕ್ಟಿವ್ ಏಜ್ ಅಂತ ನಾವೇನು ಹೇಳ್ತೀವಿ, ಸಂತಾನೋತ್ಪತ್ತಿಗೆ ಸೂಕ್ತ ವಯಸ್ಸು ಅಂತ ಏನು ಹೇಳ್ತೀವಿ, ಮೇ ಬಿ ಒಂದು 25ರಿಂದ ಒಂದು 35ರವರೆಗೂ. ಅಂದರೆ 25ಕ್ಕೆ ಮುಂಚೆ ಆಗೋದಿಲ್ಲ ಅಥವಾ 35ಕ್ಕೆ ಆದಮೇಲೆ ಆಗೋದಿಲ್ಲ ಅಂತಲ್ಲ. ಯಾಕೆಂದರೆ ನಮ್ಮ ಸಂತಾನೋತ್ಪತ್ತಿ ಸೆಂಟರ್ನಲ್ಲಿ ಬರೋರೆಲ್ಲ ಅನೇಕರು 35ರ ಮೇಲೆ ಇರ್ತಾರೆ, 35, 40, 45 ಆ ಥರ ಇರ್ತಾರೆ. ಸೊ ರೀಪ್ರೊಡಕ್ಟಿವ್ ಏಜ್ ಅಂತ ನಾವು ಯಾಕೆ ಹೇಳ್ತೀವಿ ಅಂತಂದರೆ, ಆ ಮೊಟ್ಟೆಗಳು ಏನಿರುತ್ತೆ, ಒಂದು ಹೆಣ್ಮಗಳಲ್ಲಿ ಮೊಟ್ಟೆ ಏನು ಉತ್ಪತ್ತಿ ಆಗುತ್ತೆ, ಅದು ಅವಳು ಹುಟ್ಟುತ್ತಾನೆ ಅಷ್ಟು ಮೊಟ್ಟೆಗಳು ಇರುತ್ತೆ. ಹೊಸ ಮೊಟ್ಟೆಗಳು ಬರೋದಿಲ್ಲ ಹೆಣ್ಮಕ್ಳಲ್ಲಿ. ಸೊ ಈಗ ನಾವು ಮೊಟ್ಟೆ ಉತ್ಪತ್ತಿ ಆಗಕ್ಕೆ ಮಾತ್ರೆ ಕೊಡ್ತೀವಿ ಅಂತ ಹೇಳಿದ್ರು ಅದು ಒಂದು ಸ್ಟೋರಿಂದ ತೆಗ್ದಂಗೆ. ಅದಕ್ಕೆ ಹೆಣ್ಮಕ್ಳಲ್ಲಿ 45, 47, 50 ವರ್ಷ ಆದಮೇಲೆ ಮುಟ್ಟು ನಿಂತೋಗೋದು. ಯಾಕೆಂದರೆ ಸ್ಟೋರಲ್ಲಿ ಮೊಟ್ಟೆ ಇರೋದಿಲ್ಲ. ನಾವು ಯಾಕೆ ಹೆಣ್ಮಕ್ಳು ಬೇಗ ಮಕ್ಕಳು ಮಾಡ್ಕೊಳ್ಳಿ ಅಂತ ಹೇಳೋದು ಅಂದರೆ, ಈ ಮೊಟ್ಟೆಗಳು ನಾವು ಹುಟ್ಟಿದಾಗ್ಲಿಂದ ಅಥವಾ ನಾವು ತಾಯಿ ಹೊಟ್ಟೆನಲ್ಲಿ ಇದ್ದಾಗ್ಲೇ ಒಂದು 7 ತಿಂಗಳಷ್ಟೊತ್ತಿಗೆ ಒಂದು 7 ಮಿಲಿಯನ್ ಅಂದರೆ 70 ಲಕ್ಷ ಮೊಟ್ಟೆಗಳಿರುತ್ತೆ ಒಂದು ಹೆಣ್ಣು ಮಗು ಹೊಟ್ಟೆನಲ್ಲಿ ಇರಬೇಕಾದ್ರೆ. ಅದು ಅವಳು ಹುಟ್ಟೋ ಅಷ್ಟೊತ್ತಿಗೆ 1 ಮಿಲಿಯನ್ ಅಂದರೆ 10 ಲಕ್ಷ ಆಗಿರುತ್ತೆ. ಅವಳು ಮೈ ನೆರೆಯೋ ಅಷ್ಟೊತ್ತಿಗೆ ಅದು 4 ಲಕ್ಷ ಆಗೋಗಿರುತ್ತೆ. ಅರ್ಥ ಆಯ್ತಾ? ಆ ಮೊಟ್ಟೆಗಳು ಏನಿರುತ್ತೆ ಅದು ದಿನೇ ದಿನೇ ಸತ್ತೋಗ್ತಾ ಇರುತ್ತೆ.
ಓ ಹೌದಾ?
ಸೋ ಮಚ್ ಸೊ that 45 ವರ್ಷ ಆದಾಗ ಮೊಟ್ಟೆಗಳೆಲ್ಲ ಖಾಲಿ ಆದಾಗ ಅವ್ರಿಗೆ ಮುಟ್ಟು ಬರಲ್ಲ. ಹಾಗೆಯೇ ಒಂದು 35 ವರ್ಷ ಆದಮೇಲೆ ಇದು ಮೊಟ್ಟೆ ಹಿಂಗೆ ಕಮ್ಮಿ ಆಗ್ತಾ ಇರುತ್ತೆ ಅಂದ್ಕೊಳ್ಳಿ. 35, ಅದು ಒಂದು ಆರ್ಬಿಟ್ರಿ ಏಜ್ ಹೇಳ್ತಾ ಇದ್ದೀನಿ, 35 ಇರ್ಬೋದು, 37 ಇರ್ಬೋದು, ಕೆಲವ್ರಿಗೆ ಇನ್ನೂ ಮುಂಚೆನೇ ಇರ್ಬೋದು. 35 ವರ್ಷ ಆದಮೇಲೆ ಸಡನ್ನಾಗಿ ಮೊಟ್ಟೆಗಳು ಬೇಗ ಸಾಯಕ್ಕೆ ಶುರು ಆಗುತ್ತೆ. ಸೊ ಅದಕ್ಕೆ ನಿಮ್ಮಲ್ಲಿ ಮೊಟ್ಟೆ ಇದ್ದಾಗ ಆದಷ್ಟು ಮಕ್ಕಳು ಮಾಡ್ಕೊಳ್ಳಿ ಅಂತೀವಿ.
And ma'am, please tell me, ಈಗಂತೂ very unhealthy life style, food style, ಯಾವಾಗೋ ಮಲ್ಕೊಳ್ಳೋದು, ಯಾವಾಗೋ ಏಳೋದು, ತಮ್ಮ ಬಾಡಿ ಬಗ್ಗೆ ಗಮನ ಕೊಡದೇ ಇರೋದು, ಸೊ ಇದು ಹೇಗೆ ಎಫೆಕ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು.
ಖಂಡಿತ ನಾನು ಇದು ಈಗ ಮೊದಲೇ ಹೇಳಿದ್ನಲ್ಲ, ಬೊಜ್ಜು.
ಬೊಜ್ಜು ಅಂದರೆ weight you have to reduce. ಅದನ್ನು ನಾನು ಎಷ್ಟು ಸ್ಟ್ರೆಸ್ ಮಾಡಿದ್ರೂ ಕಮ್ಮಿ. ನಾವು ಇನ್ಫರ್ಟಿಲಿಟಿಗೆ ಏನೇ ಟ್ರೀಟ್ಮೆಂಟ್ ಕೊಟ್ರು ಅವರು ತೂಕ ಸರಿಗಿರಬೇಕು. ಮತ್ತು ಇತ್ತೀಚೆಗೆ WHO ಏನು ಮಾಡಿದೆ, ಬೇರೆಯವ್ರಿಗೆ ವೆಸ್ಟರ್ನರ್ಸ್ಗೆ ಬಾಡಿ ಮಾಸ್ ಇಂಡೆಕ್ಸ್ನ 24 ಪರವಾಗಿಲ್ಲ ಅಂತ ಹೇಳಿದ್ರು, ಇಂಡಿಯನ್ಸ್ಗೆ ಕಮ್ಮಿ ಮಾಡಿದ್ದಾರೆ.
ಕಮ್ಮಿ ಮಾಡಿದ್ದಾರೆ. ಹಾಂ,
ಸೊ ನೀವು ಬಾಡಿ ಮಾಸ್ ಇಂಡೆಕ್ಸ್ ನಿಮ್ದು ಎಷ್ಟಿದೆ ಅಂತ ನೋಡ್ಕೋಬೇಕು ಅಂದರೆ latest WHO guidelines for ಇಂಡಿಯನ್ಸ್ನ ನೀವು ನೋಡಬೇಕಾಗತ್ತೆ ಅದು.
ಓಕೆ ಓಕೆ.
ಆಮೇಲೆ ಸ್ಟ್ರೆಸ್ಸು, ಈಗ ನಾವು ಮೊಟ್ಟೆ ಉತ್ಪತ್ತಿ ಆಯಿತು, ಪೀರಿಯಡ್ಸ್ ಬಂತು ಅಂತಂದರೆ ಬರೀ ಆ ಕ್ರಿಯೆ ನಮ್ಮದು ಅಂಡಕೋಶ ಮತ್ತು ಗರ್ಭಕೋಶದಲ್ಲ, ಮೆದ್ಲಿಂದ ಹಾರ್ಮೋನ್ಸ್ ಉತ್ಪತ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹೈಪೋಥಾಲಮೋ ಪಿಟ್ಯೂಟ್ರಿ ಒವೇರಿಯನ್ ಆಕ್ಸಿಸ್ ಅಂತ ಹೇಳ್ತೀವಿ. ಸೊ ಮೆದುಳಲ್ಲಿ ಎಷ್ಟು ಕ್ರಿಯೆಗಳು ನಡೀತಾ ಇರುತ್ತೆ, ನಾವೆಷ್ಟು ಸ್ಟ್ರೆಸ್ ತಗೊಳ್ತಾ ಇರ್ತೀವಿ, ಅದೆಲ್ಲ ಅದ್ರ ಮೇಲೆ ಪರಿಣಾಮ ಬೀರ್ತಾ ಇರುತ್ತೆ. ನಾವು ಹೇಳ್ತೀವಿ ಯಾರು ಮಕ್ಕಳಾಗದೆ ಇರೋಕೆ ಬರೋದು ಸ್ಟ್ರೆಸ್ ಮಾಡ್ಕೋಬೇಡಿ ಅಂತ, ಬಟ್ ಅದು ನಮ್ಗೆ ಹೇಳೋಕ್ಕೆ ಸುಲಭ ಇರ್ಬೋದು. ಆದ್ದರಿಂದ ಜನಗಳು ಅವ್ರ ಲೈಫಲ್ಲಿ ಯಾವ್ದು ಸ್ಟ್ರೆಸ್ ಇದೆ ಇದನ್ನ ನಾವು ಹೇಗೆ ರೆಡ್ಯೂಸ್ ಮಾಡ್ಕೋಬೋದು, ರಿಲ್ಯಾಕ್ಸೇಷನ್ನು, ಮೆಡಿಟೇಷನ್ನು ಅದರಿಂದ ಮಾಡ್ಕೋಬೋದಾ ಅಂತ.
ಓಕೆ.
ಮತ್ತು ಇಂಟರ್ಪರ್ಸ್ನಲ್ ರಿಲೇಷನ್ಶಿಪ್ಸ್ ಇವಾಗ ನೋಡ್ತಾ ಇದ್ದೀವಿ, ಮದುವೆ ಆಗೋದು, ಡೈವೋರ್ಸ್ ರೇಟ್ಸು, ಗಂಡ ಹೆಂಡತಿನಲ್ಲಿ ಸಾಮ್ಯತೆ ಇರಲ್ಲ, ಒಬ್ರಿಗೊಬ್ರು ಹೊಂದ್ಕೊಂಡು ಹೋಗೋಕ್ಕಿರಲ್ಲ, ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ನಾವು ಇಂಥ ದಿವಸ ಒಟ್ಟಿಗೆ ಇರಿ ಅಂತೀವಿ, ಅಂಥ ದಿವಸ ಜಗಳ ಆಡಿರ್ತಾರೆ, ಸೊ ಅವಾಗ ಇರೋಕ್ಕಾಗೋದಿಲ್ಲ. ಸೊ ಅದು ಈ ಥರ ಸಣ್ಣ ಸಣ್ಣ ವಿಷಯಗಳನ್ನ ನಾವು ಅದ್ರ ಮೇಲೆ ಜಾಸ್ತಿ ಕಾಳಜಿ ಕೊಟ್ಟರೆ ಅದು ಖಂಡಿತ ಮುಂದೆ ಒಳ್ಳೆಯದಾಗತ್ತೆ ಅನ್ಸುತ್ತೆ.
Well said ma'am. ಈಗ ಒಂದು ಕಾಲರ್ ಇದ್ದಾರೆ, ತಗೊಳ್ಳೋಣ. ಬೀದರ್ನಿಂದ ಗೌರಮ್ಮ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಗೌರಮ್ಮ ಅವರೇ. ಮೇಡಮ್, ನನ್ನ ಧ್ವನಿ ಕೇಳಿಸ್ತಿದ್ಯಾ? ಓಕೆ, ಕರೆ ಕಟ್ಟಾಗಿದೆ. ಮ್ಯಾಮ್, ತುಂಬ ಚೆನ್ನಾಗಿ ಹೇಳಿದ್ರಿ ನೀವು ಎಗ್ಸ್ ಬಗ್ಗೆ. ಬಟ್ ನನಗೊಬ್ಬರು ಹೀಗೆ ತುಂಬ ಸೀನಿಯರ್ ಡಾಕ್ಟರ್ ಮಾತಾಡ್ತಾ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನಮ್ಮ ತಾತನಿಗಿದ್ದಂತಹ ಸ್ಪರ್ಮ್ ಕೌಂಟ್ಸು ನಮಗೆ ಬರಲಿಲ್ಲ, ನಮಗಿದ್ದಂಥ ಸ್ಪರ್ಮ್ ಕೌಂಟ್ಸು ಮಕ್ಕಳಲ್ಲಿಲ್ಲ, ಅದು ತುಂಬ ಕಮ್ಮಿ ಆಗ್ತಾ ಡ್ರಾಪ್ ಆಗ್ತಾ ಬರ್ತಾ ಇದೆ ಅಂತ ಹೇಳಿ. Is that true? ಮತ್ತು ಅದನ್ನು ನಾವು ಸರಿಪಡಿಸ್ಕುವಂಥ ನಿಟ್ಟಿನಲ್ಲಿ ಏನು ಮಾಡಬೇಕು?
ಹೌದು, ಈಗ ಅದು ಅದ್ರ ಬಗ್ಗೆ ಅನೇಕ ಸಂಶೋಧನೆ ನಡೀತಾ ಇದೆ. ಏನಕ್ಕೆ ಗಂಡು ಮಕ್ಕಳಲ್ಲಿ ಇದು ಬರ್ತಾ ಬರ್ತಾ ಸ್ಪರ್ಮ್ಸ್ ಕಮ್ಮಿ ಆಗ್ತಾ ಇದೆ ಅಂತ ಇಂದು ಬ್ರಾಡರ್ ಪರ್ಸ್ಪೆಕ್ಟಿವ್ ನೋಡೋದಾದರೆ ಅದು ಪ್ರಕೃತಿದೇ ನಿಯಮ ಇರ್ಬೋದು.
ಎಸ್ ಮ್ಯಾಮ್, ಒಂದು ಕಾಲ್ ತಗೊಳ್ಳೋಣ, ಆಮೇಲೆ ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಮಲ್ಲನ್ಗೌಡ ಅಂತ ಗದಗ್ನಿಂದ ಕರೆ ಮಾಡಿದ್ದಾರೆ, ಮಾತಾಡ್ಸೋಣ. ನಮಸ್ಕಾರ ಮಲ್ಲನ್ಗೌಡ್ರೆ.
ನಮಸ್ತೆ ಮೇಡಮ್.
ಎಸ್, ಡಾಕ್ಟರ್ ಇದ್ದಾರೆ, ಏನು ಪ್ರಶ್ನೆ ಇದೆ ಕೇಳಿ.
ಕವಿತಾ ಸರ್, ಮೇಡಮ್ ಅವ್ರೆ, ಈಗ ನಮ್ಮ ಮಿಸಸ್ ರೀ.
ಹಾಂ ಹೇಳಿ.
ಈಗ ಮದುವೆ ಎಲ್ಲ ಒಂದು 19 ವರ್ಷ ಆಯ್ತು ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಹಾಂ, ಮದುವೆಗೆ 19 ವರ್ಷ ಆಯ್ತು. ಎರಡು ಹುಡುಗರ್ನ ಆಗ್ಯಾವ ರೀ. ಭಾಳ ವೀಕ್ ಆಗಿಬಿಟ್ರಿ ಮೇಡಮ್. ಅದಕ್ಕೆ ಏನು ಇದು ಸಲಹೆ?
ಮಕ್ಕಳಾದ ನಂತರ ವೀಕ್ ಆಗಿದ್ದಾರೆ ಅಂತ ಅಂತಿದ್ದಾರೆ.
ಈಗ ಭಾಳ ವೀಕ್ ಅಲ್ಲೇ ಹುಡುಗರು ಅಲ್ಲೇ ದೊಡ್ಡ.
ಅದಕ್ಕೆ ಅನೇಕ ಕಾರಣಗಳಿರ್ಬೋದು.
ಎಂಡೋಕ್ರೈನ್ ಪ್ರಾಬ್ಲಮ್ಸ್ ಇರ್ಬೋದು, ಶುಗರ್ ಪ್ರಾಬ್ಲಮ್ ಇರ್ಬೋದು, ಥೈರಾಯ್ಡ್ ಪ್ರಾಬ್ಲಮ್ ಇರ್ಬೋದು. ಆಮೇಲೆ ನಮ್ಮಲ್ಲಿ ಅನೇಕರಿಗೆ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಇರುತ್ತೆ, ಅಥವಾ ರಕ್ತಹೀನತೆ ಇರ್ಬೋದು, ವಿಟಮಿನ್ ಡಿ ಡಿಫಿಷಿಯನ್ಸಿ ಇರ್ಬೋದು. ಅದೆಲ್ಲ ನಾವು ತಪಾಸಣೆ ಮಾಡಿದ ನಂತರ ನಾವು ಯಾವ್ದು ತೊಂದರೆ ಇದೆ ಅಂತ ಗೊತ್ತಾಗಿ ನಾವು ಟ್ರೀಟ್ಮೆಂಟ್ ಕೊಡೋಕ್ಕೆ ಸಾಧ್ಯ. ಹಾಗೆ ಮಕ್ಕಳಾದ್ಮೇಲೆ ವೀಕ್ನೆಸ್ ಆಗೋದು ಸಹಜ ಅಲ್ಲ, ಅದು ಯಾಕಾಯಿತು ಅಂತ ನೋಡಬೇಕಾಗುತ್ತೆ.
ಓಕೆ, ದಯವಿಟ್ಟು ಡಯಾಗ್ನೋಸ್ ಮಾಡಿಸಿ ಮಲ್ಲನ್ ಗೌಡ್ರೆ. Thank you ಇಷ್ಟೊತ್ತು ಮಾತನಾಡಿದ್ದಕ್ಕೆ. ಎಸ್ ಮ್ಯಾಮ್, ಸ್ಪರ್ಮ್ ಕೌಂಟ್ಸ್ ಕಡಿಮೆ ಆಗ್ತಿರೋದು, ಡ್ರಾಪ್ ಆಗ್ತಿರೋದ್ರ ಬಗ್ಗೆ ಹೇಳ್ತಿದ್ರಿ.
ಡ್ರಾಪ್ ಆಗ್ತಿರೋ ಬಗ್ಗೆ ಅದು ತುಂಬ ಸಂಶೋಧನೆ ನಡೀತಾ ಇದೆ. ಅದೇ ನಾ ಹೇಳಿದ್ನಲ್ಲ, ಇನ್ ಬ್ರಾಡರ್ ಪರ್ಸ್ಪೆಕ್ಟಿವ್ ಅದೇನೋ ಪ್ರಕೃತಿ ಇದು ಏನೋ ಒಂದು ಇನ್ಬಿಲ್ಟ್ ಮೆಕ್ಯಾನಿಸಮ್ ಇರ್ಬೋದು, ಗೊತ್ತಿಲ್ಲ. ಆದರೆ ನೀವು ಹೇಳ್ದಂಗೆ ಇವಾಗ ಬರೀ ಈ ಥರ ಮೆಟ್ರೋಸಲ್ಲ, ಇವಾಗ ಹಳ್ಳಿಗಳ ಕಡೆನೂ ಆರ್ಗನೋಫಾಸ್ಫರಸ್ ಕಾಂಪೌಂಡ್ ಸಿಂಪಡಿಸ್ತಾರಲ್ಲ ಇದಕ್ಕೆ, ಅದು ಸಹ ಇನ್ಕ್ರಿಮಿನೇಟ್ ಆಗಿದೆ ಇದರಲ್ಲಿ.
ಹಳ್ಳಿಗಳಲ್ಲೂ. ಹ್ಮ್ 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 ಹ್ಮ್
ಆಮೇಲೆ ಗಂಡಸರಿಗೆ ನಾನು ಯಾವಾಗಲೂ ಹೇಳೋಂಗೆ ವೀರ್ಯ ಉತ್ಪತ್ತಿ ಆಗೋದು ಅವ್ರ ಶರೀರದಲ್ಲಿಂದ 3 ಡಿಗ್ರಿ ಕಮ್ಮಿ ಇರುತ್ತೆ, ಅರ್ಥ ಆಯ್ತಾ?
ಹ್ಮ್ ಹ್ಮ್
ಸೊ ಯಾವುದೇ ಗಂಡಸರು ತುಂಬ ಸೆಕೆ ಇರೋ ವಾತಾವರಣದಲ್ಲಿ, ಅಂದರೆ ಬಾಯ್ಲರ್ ಇರ್ಬೋದು, ಫರ್ನೆಸ್ ಇರ್ಬೋದು, and long time sitting drivers, long distance drive ಮಾಡೋರು ಅಂಥವ್ರಿಗೆಲ್ಲ the temperature ಜಾಸ್ತಿ ಆಗಿ ಸಿಮೆನ್ ಪ್ಯಾರಾಮೀಟರ್ಸಲ್ಲಿ ಆ ವೀರ್ಯಾಣುದಲ್ಲಿ ವ್ಯತ್ಯಾಸ ಆಗ್ಬೋದು.
ಹ್ಮ್ hmm ಹ್ಮ್ ಹ್ಮ್ ಹ್ಮ್.
ಅದಲ್ಲದೆ ಸ್ಮೋಕಿಂಗ್, ಇದು ಮಾತ್ರ ತುಂಬ ಹೇಳಬೇಕು. ಸ್ಮೋಕಿಂಗು ಅದು ಸ್ಮೋಕ್ ಮಾಡೋರ್ಗೂ ತೊಂದರೆ ಆಗುತ್ತೆ, ಅವ್ರ ಹೆಂಗಸ್ರಿಗೂ ತೊಂದರೆ ಆಗುತ್ತೆ.
ಹೌದು.
Passive smoking, active smoking.
ಹಾಂ.
So ಯಾರು ಸ್ಮೋಕ್ ಮಾಡ್ತಿದ್ದೀರಾ, ಮಕ್ಕಳಾಗ್ತಿಲ್ಲ, ನಿಮ್ಮಲ್ಲೇನೋ ಒಂಚೂರು ಸ್ಪರ್ಮ್ ಕೌಂಟ್ ತಮ್ಮ ಕಮ್ಮಿ ಇದೆ ಅಂತಂದರೆ ದಯವಿಟ್ಟು ಸ್ಮೋಕಿಂಗ್ ಫುಲ್ ಸ್ಟಾಪ್ ಮಾಡಿ. ಮತ್ತು ಆಲ್ಕೋಹಾಲ್, ಎಸ್, ಆಲ್ಕೋಹಾಲಿಸಮ್ಮು ಜಾಸ್ತಿ ಮಾಡಬಾರ್ದು.
ಹ್ಮ್
May be social drinking, but ಅದೂ not allowed.
ಹ್ಮ್ ಹ್ಮ್
ಆಮೇಲೆ ಸಬ್ಸ್ಟೆನ್ಸ್ ಅಬ್ಯೂಸ್ not allowed.
ಹ್ಮ್
ಆಮೇಲೆ ಗಂಡಸರೆಲ್ಲಾನು ತುಂಬ ಟೈಟಾಗಿರೋ ಒಳ ಉಡುಪು ಹಾಕ್ಕೊಳ್ಳೋಂಗಿಲ್ಲ, ತುಂಬ ಬಿಸಿನಲ್ಲಿ ಸ್ನಾನ ಮಾಡೋಂಗಿಲ್ಲ.
ಹ್ಮ್ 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 ಹ್ಮ್
ಇನ್ನೊಂದು ವಿಷಯ ನಾನು ಹೇಳ್ತೀನಿ, ಫೋನ್ಗಳನ್ನ ಆದಷ್ಟು ಈ ಜೋಬಲ್ಲಿ ಇಟ್ಕೋಬೇಡಿ.
ಹ್ಮ್ ಹ್ಮ್. ಪಾಕೆಟ್. ಓಕೆ.
ಇನ್ನೂ ಅದು ಗೊತ್ತಾಗಿಲ್ಲ, ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಅದ್ರದ್ದು ಏನು ಪರಿಣಾಮ ಅಂತ ಗೊತ್ತಾಗಿಲ್ಲ, ಬಟ್ ಒಂದು ಮುನ್ನೆಚ್ಚರಿಕೆಯಿಂದ ನಾನು ಹೇಳ್ತೀನಿ ಎಲ್ಲರಿಗೂ.
ಹ್ಮ್ ಹ್ಮ್ ಹ್ಮ್. ರೈಟ್, ಇನ್ನೊಬ್ರು ಕಾಲರ್ ಇದ್ದಾರೆ, ಕೊಪ್ಪಳದಿಂದ MD Patil ಅಂತ ಕರೆ ಮಾಡಿದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಎಸ್, ಡಾಕ್ಟರ್ ಇದ್ದಾರೆ, ಏನಿದೆ ಪ್ರಶ್ನೆ, ಸಮಸ್ಯೆ ಕೇಳಿ.
ಏನಿಲ್ಲ ಮೇಡಮ್, ನಮ್ಮ ಮಗಂದು ಮದುವೆಯಾಗಿ ಈಗ ಒಂದು 6 ವರ್ಷ ಆಯಿತು.
ಓಕೆ.
ಅವರು ಏಜ್ ಇನ್ನೂ ಭಾಳ ಅಂತ ಏನು ಹೇಳ್ಕೊಳ್ಳೋಷ್ಟು ದೊಡ್ಡವೇನಲ್ಲ.
ಹ್ಮ್.
ನಮ್ಮ ಸೊಸೆದು 22 ವರ್ಷ, ಆತಗೆ ಒಂದು 28 ಅಥವಾ 30 ಇರ್ಬೋದು ಅಷ್ಟೇ ಮೇಡಮ್.
ಓಕೆ.
ಅವಾಗಲಿಂದ ಮಕ್ಕಳು ಆಗೋದು ಸ್ವಲ್ಪ ತೊಂದರೆ ಆಗ್ಲಿಕ್ಕತ್ತೈತಿ, ಇಷ್ಟೊತ್ತಾರ ಆಗಿಲ್ಲ ಇವತ್ತು.
ಹ್ಮ್
ಹಾಂ, ಇಬ್ಬರಿಗೂ ತಪಾಸಣೆ ಮಾಡಿಸ್ಬೇಕು. ನಾನು ಇದಕ್ಕೆ ಮುಂಚೆ ಹೇಳ್ದಂಗೆ ಇಬ್ಬರಲ್ಲೂ ತೊಂದರೆ ಇರ್ಬೋದು, ಅಥವಾ ಇಬ್ಬರಲ್ಲೂ ಒಬ್ರಿಗೆ ತೊಂದರೆ ಇರ್ಬೋದು, ಅಥವಾ ನಾವು ಕೆಲವು ಸತಿ ಅನ್ಎಕ್ಸ್ಪ್ಲೈನ್ಡ್ ಇನ್ಫರ್ಟಿಲಿಟಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಇವ್ರಿಗೆ ಏನಕ್ಕೆ ಈ ಥರ ತೊಂದರೆ ಆಗ್ತಾ ಇದೆ ಅಂತಲೇ ನಮ್ಗೆ ಗೊತ್ತಾಗಲ್ಲ.
ಹ್ಮ್
ಅಂದರೆ ಗೊತ್ತಾಗಲ್ಲ ಅಂದರೆ ತೊಂದರೆ ಇಲ್ಲ ಅಂತಲ್ಲ, ಪ್ರಸ್ತುತ ಏನು ನಮ್ಮ ಫೆಸಿಲಿಟಿ ಇದೆ ವರ್ಲ್ಡ್ ಓವರ್, ವಿಶ್ವದಲ್ಲಿ ಎಲ್ಲೇನೇ ಏನೇ ಫೆಸಿಲಿಟಿ ಇದ್ದರೂ ಕೆಲವು ಸತಿ ಒಂದು 100ರಲ್ಲಿ 10 ಜನಕ್ಕೆ ನಮ್ಗೆ ಗೊತ್ತಾಗಲ್ಲ ಇವ್ರಿಗೆ ಏನಕ್ಕೆ ಮಕ್ಕಳಾಗ್ತಿಲ್ಲ ಅಂತ ಅಂದ್ಬಿಟ್ಟು.
ಹ್ಞೂ.
ಅಂಥವ್ರಿಗೆ ನಾವು ಬೇರೆ ಬೇರೆ ಥರ ಚಿಕಿತ್ಸೆ ಮಾಡೋದು ಇದೆ. ಆದ್ರಿಂದ ನೋಡಿ.
ಡಾಕ್ಟ್ರ್ ಕಡೆ ಕ್ವಶನ್ ಕೇಳಬೇಕಾಗ್ಯದ ರೀ.
ಮೇಡಮ್.
ಹಾಂ, ಹೇಳ್ರಿ.
ಹೇಳಿ ಮೇಡಮ್. ಓಕೆ, ಕಮಲಾಬಾಯಿ ವಿಜಯಪುರದಿಂದ ಕರೆ ಮಾಡಿದ್ದಾರೆ. ಒಂದೊಂದು ಕಾಲರ್ ತುಂಬ ಎಕ್ಸೈಟ್ ಆಗಿಬಿಡ್ತಾರೆ ಇನ್ಫಾರ್ಮೇಶನ್ ಬರ್ತಾ ಇದ್ದಂಗೆ. ಮಾತಾಡ್ಸೋಣ. ಕಮಲಾಬಾಯಿ ಅವರೇ ನಮಸ್ಕಾರ.
ಹಾಂ, ನಮಸ್ಕಾರ ರೀ.
ಓಕೆ, ಡಾಕ್ಟರ್ ಇದ್ದಾರೆ, ಏನಿದೆ ಪ್ರಶ್ನೆ ಕೇಳಿ.
ಹಾಂ ಹಾಂ
ಹೇಳ್ರಿ ಮೇಡಮ್, ಮಾತಾಡ್ರಿ.
ಹಾಂ, ನಮಸ್ಕಾರ ರೀ ಮೇಡಮ.
ಹಾಂ, ನಮಸ್ಕಾರ ಕಮಲಾಬಾಯಿ, ಹೇಳಿ.
ಹಾಂ, ನಮ್ಮ ಸೊಸಿಗೆ ರೀ,
ಹ್ಞೂ,
ನಮ್ಮ ಸೊಸಿಗೆ ಎರಡು ಮಕ್ಳು ಅದಾವ ರೀ, ಒಂದು ಹೆಣ್ಣು, ಇಬ್ಬರು ಹೆಣ್ಣೆ ಅದಾವ ರೀ. ಈಗ ನಮಸ್ಕಾರ ರೀ.
ಹೇಳಿ ಹೇಳಿ.
ನಮ್ಮ ಸೊಸಿಗೆ ರೀ 30 ವರ್ಷ ರೀ ಈಗ.
ಹಾಂ ಹೇಳಿ.
ಈಗ ರೀ ಎರಡನೇ ಹುಡುಗಿಗೆ 9 ವರ್ಷ ರೀ.
ಹಾಂ ಹೇಳಿ.
ಅದ್ರ ಮ್ಯಾಗ ಆಕಿಗೆ ಒಟ್ಟು ಮುಟ್ಟಿಲ್ಲ, ಏನೂ ಇಲ್ರಿ.
ಓಕೆ, ದಯವಿಟ್ಟು ಯಾರಾದರೂ ಕಾಲರ್ಸ್ ಕಾಲ್ ಮಾಡ್ತಾ ಇರೋ ಸಂದರ್ಭದಲ್ಲಿ TV mute ಮಾಡಿ ಮಾತಾಡಿ. ಮ್ಯಾಮ್, ಅವ್ರ ಕ್ವಶನ್ ಏನು ಅಂತಂದರೆ 2 ಮಕ್ಕಳಾಗಿದೆ, 3 ಮಂತ್ಸಿಂದ ಅವ್ರಿಗೆ ಮತ್ತೆ ಮುಟ್ಟಾಗಿಲ್ಲ ಅಂತ ಅಂತಿದ್ದಾರೆ.
ಸೊ ನಮಗೆ ಏನು ಹೇಳ್ಕೊಡ್ತಾರೆ MBBS ಅಲ್ಲಿ ಅಂದರೆ, ಯಾರೇ ಹೆಣ್ಮಗಳು 25ರಿಂದ 45ರವರೆಗೂ ಪೀರಿಯಡ್ ಆಗಿಲ್ಲ, ಸೆಕ್ಷುವಲಿ ಆ್ಯಕ್ಟಿವ್ ಅಂದರೆ ಫಸ್ಟು ಪ್ರೆಗ್ನೆನ್ಸಿ ಇದೆಯಾ ಅಂತ ನೋಡಬೇಕು.
ಹ್ಞೂ ಹಾಂ
ಅರ್ಥ ಆಯ್ತಾ? ಈ ಹೆಣ್ಮಗ್ಳಿಗೆ ಅವರೇ ಗೊತ್ತಿಲ್ಲ ನನಗೆ ಅವ್ರಿಗೆ ಟ್ಯೂಬೆಕ್ಟಮಿ ಆಗಿದೆಯಾ, ಕಾಪರ್ಟಿ ಹಾಕ್ಸ್ಕೊಂಡಿದ್ದಾರಾ ಏನಿಲ್ಲ ಅಂತ ಫಸ್ಟ್ ಅವ್ರು ಪ್ರೆಗ್ನೆಂಟ್ ಇದ್ದಾರಾ ಇಲ್ವಾ ನೋಡಬೇಕು.
ಹ್ಞೂ
ಅದಾದಮೇಲೆ ಬರೀ ಮುಟ್ಟು ಮುಂದೆ ಹೋಗಿದೆ ಅಂದರೆ ಅದಕ್ಕೆ ಎಷ್ಟೋ ಅನೇಕ ಕಾರಣಗಳಿರುತ್ತೆ. ನೋಡಿ, ನಮಗೆ ಒಬ್ಬರಿಗೆ ಮುಟ್ಟು ಆಗ್ತಾ ಇರೋರಿಗೆ ಮುಟ್ಟು ನಿಲ್ಸೋಕ್ಕೆ ಅಥವಾ ತುಂಬ ಮುಟ್ಟಾಗ್ತಾ ಇರೋರಿಗೆ ಮುಟ್ಟೆ ಆಗಿಲ್ಲ ಅನ್ನೋರಿಗೆ ಮುಟ್ಟು ಬರ್ಸೋದು ನಮಗೆ ಭಾಳ ಸುಲಭ, ಮಾತ್ರೆಗಳಿದ್ದಾವೆ.
ಹ್ಞೂ ಹ್ಞೂ
ಆದರೆ ಏನಕ್ಕೆ ಆಗ್ತಾ ಇದೆ, ಯಾಕೆ ಹಿಂಗೆ ಆಗ್ತಾ ಇದೆ ಅಂತ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟು.
ಓಕೆ ಓಕೆ
ಆಮೇಲೆ ಇದೇ ಇದ್ರಲ್ಲಿ ನಾನು ಇನ್ನೊಂದು ಹೇಳ್ಬಿಡ್ತೀನಿ. ಅವ್ರು ಹೇಳಿದ್ರು 2 ಹೆಣ್ಮಕ್ಳಿದ್ದಾರೆ ಅಂತ.
ಹಾಂ
ದಯವಿಟ್ಟು ಯಾರೂ ಮಕ್ಕಳು ಮಾಡ್ಕೊಳ್ಳೋಕೆ ಬಂದಾಗ ನಮಗೆ ಗಂಡು ಮಗು ಮಾಡಿಕೊಡಿ ಅಥವಾ ಹೆಣ್ಮಗು ಮಾಡಿಕೊಡಿ ಅಂತ ಕೇಳಬೇಡಿ, ಅದು ನಮ್ಮ ಕೈಲಿಲ್ಲ.
ಎಸ್
ಮತ್ತು ಅದು ಕಾನೂನು ಬಾಹಿರ, ನಾವು ಮಾಡೋದು ಇಲ್ಲ, ಎಲ್ಲೂ ಯಾರೂ ಮಾಡೋದಿಲ್ಲ.
ಎಸ್
ಗಂಡು ಮಗಳೇ ಬೇಕು ಅದನ್ನು ನಾವು ನೋಡಲ್ಲ.
ಎಸ್ ಎಸ್
ಸದ್ಯ ಮಗು ಆದರೆ ಸಾಕು ಅಂತ ಎಷ್ಟು ಜನ ಖುಷಿ ಪಡ್ತಾರೆ.
ಸಾಕು, ಕರೆಕ್ಟ್, ಹೌದು. ಹ್ಞೂ ಹ್ಞೂ
ಅದರಲ್ಲಿ ದಯವಿಟ್ಟು ದಯವಿಟ್ಟು ಯಾರು ಈ ಥರ ಬೇಡಿಕೆಗಳನ್ನ ನಿಮ್ಮ ಡಾಕ್ಟ್ರ್ ಹತ್ರ ಹಾಕಬೇಡಿ.
Okay, right madam, thank you ಈ ಇನ್ಫಾರ್ಮೇಷನ್ಗೆ. ಒಂದು ಸ್ಮಾಲ್ ಬ್ರೇಕ್ನ ಸಮಯ ಆಗಿದೆ. ಸೊ ಬ್ರೇಕ್ನ ನಂತರ ಡಯಾಗ್ನೋಸ್ ಮಾಡುವಂತಹ ವಿಧಾನಗಳು ಏನು, ಈ ಕಾಮಿನಿ ರಾವ್ ಹಾಸ್ಪಿಟಲ್ಸ್ನಲ್ಲಿ ಯಾವ ರೀತಿಯಾಗಿರುವಂತಹ ಟ್ರೀಟ್ಮೆಂಟ್ಸ್ಗಳಿರುತ್ತೆ, ಇಲ್ಲಂತೂ ಎಲ್ಲ ಡಾಕ್ಟರ್ಸ್ಗಳು ಎಕ್ಸ್ಪರ್ಟ್ ಡಾಕ್ಟರ್ಸೇ. ಸೊ ತುಂಬಷ್ಟು ಇನ್ಫಾರ್ಮೇಷನ್ನ ನೋಡ್ತಾ ಹೋಗೋಣ ಬ್ರೇಕ್ನ ನಂತರ.
Welcome back. ಈಗ ಒಬ್ರು ಕಾಲರ್ ಇದ್ದಾರೆ, ಶಾಂತಲಾ ಮೇಡಮ್, ತಗೊಳ್ಳೋಣ, ಮಾತಾಡಿಸ್ಬಿಡೋಣ, ಏನಿದೆ ಪ್ರಶ್ನೆ ಅಂತ ಕೇಳೋಣ. ಮಂಜುನಾಥ್ ಅಂತ ಕರೆ ಮಾಡಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ಮೇಡಮ್.
ಎಸ್, ಡಾಕ್ಟರ್ ಇದ್ದಾರೆ, ಪ್ರಶ್ನೆ ಏನಿದೆ ನಿಮ್ಮದು ಕೇಳಿ.
ಮೇಡಮ್ ಏನಿಲ್ಲ, ನಮ್ಮದು 14 ವರ್ಷ ಆಯಿತು ಮ್ಯಾರೇಜ್ ಆಗಿ.
ಓಕೆ
ಬಟ್ ಮಕ್ಕಳಾಗಿಲ್ಲ. ಅದರಿಂದ ಟಿವಿಯಲ್ಲಿ ಅಡ್ವರ್ಟೈಸ್ಮೆಂಟ್ ನೋಡ್ತಾ ಇದ್ವಿ, ಅದಕ್ಕೆ ಕಾಲ್ ಮಾಡಿದೆ ಮೇಡಮ್.
ಓಕೆ, ಎಸ್ ma'am.
ಹಾಂ, ಎಲ್ಲ ಇದಕ್ಕೆ ಮುಂಚೆ ಏನಾದರೂ ಪರೀಕ್ಷೆಗಳು ಮಾಡಿಸ್ಕೊಂಡಿದ್ದೀರಾ ನೀವು ನಿಮ್ಮ ಹೆಂಗಸರು?
ಹೌದು ಮೇಡಮ್, ಹೌದು ಮೇಡಮ್, ಮಾಡಿಸಿದ್ದೀವಿ.
ಹಾಂ ಹಾಂ
ಅದೇ ಅವ್ರಿಗೆ ಗರ್ಭಚೀಲ ಸ್ವಲ್ಪ ಚಿಕ್ಕದಿದೆ ಅಂತಿದೆ ಇದು ಹೇಳಿದರು.
ಹಾಂ ಹಾಂ ಹ್ಞೂ ಹ್ಞೂ
ಮತ್ತು ಎರಡು ಕಡೆ ಟ್ಯೂಬು ಬ್ಲಾಕ್ ಆಗಿದೆ ಅಂತ ಹೇಳಿದರು.
ಎರಡು ಕಡೆ ಏನಾಗಿದೆ?
ಟ್ಯೂಬ್ ಬ್ಲಾಕ್ ಆಗಿದೆ ಅಂತ ಹೇಳಿದರು ಮೇಡಮ್.
ಹಾಂ ಹಾಂ, ಓಕೆ. ಹ್ಞೂ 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 ನೋಡಿ, ನಿಮ್ಮ ಹೆಂಗಸರಿಗೆ ಎಷ್ಟು ಮೊಟ್ಟೆ ಇದೆ ಅಂತ AMH ಅಂತ ನೋಡಬೇಕಾಗುತ್ತೆ. ಮತ್ತು ಟ್ಯೂಬ್ ಬ್ಲಾಕ್ ಆಗಿದ್ರೂ ಪರವಾಗಿಲ್ಲ, ನಾವು IVF ಅಂತ ಮಾಡ್ಬೋದು. ಅಂದರೆ ವೀರ್ಯಾಣು ಮತ್ತು ಅಂಡಾಣು ಎರಡೂ ಹೊರಗಡೆ ನಾವು ಫಲಿತ ಮಾಡಿಸ್ಬಿಟ್ಟು ಅದು ಒಂದು 3ನೇ ದಿವಸ, 4ನೇ ದಿವಸ, 5ನೇ ದಿವಸ ಆದಮೇಲೆ ಅದನ್ನು ಗರ್ಭಕೋಶದ ಒಳಗೆ ಇಡ್ಬೋದು. ಅದಕ್ಕೆ ನಾವು ಗರ್ಭಕೋಶ ಸರಿ ಇದೆಯಾ ನಿಮ್ಮ ಹೆಂಗಸರಿಗೆ ಅಂತ ನೋಡಬೇಕಾಗತ್ತೆ. ಟ್ಯೂಬ್ ಆಮೇಲೆ ಅಂಡಕೋಶದಲ್ಲಿ ಎಷ್ಟು ಮೊಟ್ಟೆ ಇದೆ ಅಂತ ನೋಡಬೇಕಾಗತ್ತೆ. ನೋಡಿ, ಇನ್ನೊಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸಭಾ, ಪೇಷಂಟ್ಸ್ ಅಂತಾರೆ ನಾವು ಇಷ್ಟು ದಿವಸ ಮದುವೆ ಆಗಿದ್ವಿ, ಮಕ್ಕಳಾಗಿಲ್ಲ, ಆದ್ದರಿಂದ ನಮ್ಮ ಮಾತ್ರೆ ಕೊಡಿ ಸಾಕು ಅಂತಾರೆ.
ಹ್ಞೂ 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 ಹ್ಞೂ
ನಾನು ಒಂದೇ ಒಂದು ಹೇಳೋದು, ಈಗ ಯಾರಿಗೋ ಜ್ವರ ಬಂದಿದೆ, ಅವ್ರಿಗೆ ಟ್ರೀಟ್ಮೆಂಟ್ ಏನು?
ಹ್ಞೂ
ಜ್ವರ ಕಮ್ಮಿ ಆಗಬೇಕು.
ಹೌದು.
ಸೊ ಒಬ್ರಿಗೆ ವೈರಲ್ ಫೀವರ್ ಇರ್ಬೋದು, ಒಬ್ರಿಗೆ ಟೈಫಾಯ್ಡ್ ಇರ್ಬೋದು, ಒಬ್ರಿಗೆ TB ಇರ್ಬೋದು, ಒಬ್ರಿಗೆ ಕೋವಿಡ್ ಇರ್ಬೋದು. ಒಬ್ರಿಗೆ ಮಾತ್ರೆ ಕೊಡ್ತೀವಿ, ಒಬ್ರಿಗೆ ಇಂಜೆಕ್ಷನ್ ಕೊಡ್ತೀವಿ, ಒಬ್ರಿಗೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ತೀವಿ, ಇನ್ನೊಬ್ರಿಗೆ ICUಗೆ ಹಾಕ್ತೀವಿ. ಸೊ ಕೊನೆಗೆ ಅವ್ರಿಗೆ ಜ್ವರ ಕಮ್ಮಿ ಆಗಬೇಕು.
ಹ್ಞೂ
ಹಾಗೆಯೇ ಇನ್ಫರ್ಟಿಲಿಟಿನಲ್ಲೂ ಅಷ್ಟೇ, ಕೆಲವ್ರಿಗೆ ನಾವು ಮಾತ್ರೆ ಕೊಟ್ಟಿರ್ತೀವಿ, ಕೆಲವ್ರಿಗೆ ಇಂಜೆಕ್ಷನ್ ಕೊಡ್ತೀವಿ, ಕೆಲವ್ರಿಗೆ ಅಯ್ಯೋ ಇದಾಗಲ್ಲಪ್ಪ ನಿಮ್ಮ ಹಸ್ಬೆಂಡ್ದು ವೀರ್ಯನೇ ನಿಮ್ಮ ಶರೀರದ ಒಳಗೆ ಹಾಕಬೇಕು ಅಂತೀವಿ, ಇನ್ನೊಬ್ರಿಗೆ IVF ಅಂದರೆ ಪ್ರಣಾಳ ಶಿಶು ಅಂತಾರೆ, ಟೆಸ್ಟ್ ಟ್ಯೂಬ್ ಬೇಬಿ ಅಂತಾರೆ, ಅದನ್ನು ಮಾಡಬೇಕು ಅಂತೀವಿ.
ಹ್ಞೂ
ಫೈನಲಿ ಏನು ಬೇಕು ಇವ್ರಿಗೆ? ಮಗು ಬೇಕು.
ಮಗು ಬೇಕು.
ಸೊ ಆದ್ದರಿಂದ ನೀವು ನಿಮ್ಮ ಡಾಕ್ಟರ್ನಲ್ಲಿ ನಂಬಿಕೆ ಇಟ್ಬಿಟ್ಟು ನಮಗೆ ಮಗು ಬೇಕು ಅಂತ ಹೇಳಿದ್ರೆ ಖಂಡಿತ ನಾನು ಹೇಳ್ತೀನಿ, ನಮಗೆ ನಮ್ಮ ಬತ್ತಳಿಕೆನಲ್ಲಿರೋ ಎಲ್ಲ ಅಸ್ತ್ರಗಳನ್ನು ಉಪಯೋಗಿಸ್ತೀವಿ.
ಹ್ಞೂ ಹ್ಞೂ Okay okay, thank you Manjunath ಅವರೇ ಕರೆ ಮಾಡಿದ್ದಕ್ಕೆ. ಈಗ ಶಾಂತ ಅಂತ ಶಿವಮೊಗ್ಗದಿಂದ ಕರೆ ಮಾಡಿದ್ದಾರೆ, ಮಾತಾಡ್ಸೋಣ. ಮೇಡಮ್ ನಮಸ್ಕಾರ.
ನಮಸ್ತೆ ಮೇಡಮ್, ನಮ್ಮದು ಶಿವಮೊಗ್ಗ ಜಿಲ್ಲೆ ಕುರ್ದಾಳು ಹಳ್ಳಿ ನಮ್ಮದು.
ಹಾಂ ಹೇಳಿ ಹೇಳಿ. ಹಾಂ ಹೇಳಿ.
ಮೇಡಮ್, ನನ್ನ ತಂಗಿ ಈಗ 7 ವರ್ಷ ಆಯಿತು ಮೇಡಮ್ ಮದುವೆ ಆಗಿ.
ಹ್ಞೂ
ಅವ್ರಿಗೆ ಮಕ್ಕಳೇ ಇರಲಿಲ್ಲ ಮೇಡಮ್. ಹಂಗಾಗಿ ಅವ್ರಿಗೆ ಒಂದು ಸ್ವಲ್ಪ PCOD ಸಮಸ್ಯೆ ಇತ್ತು.
ಹ್ಞೂ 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 ಓಕೆ.
ಅದು ಸುಮಾರು ಕಡೆ ಎಲ್ಲ ತೋರಿಸಿದ್ದಾರೆ ಮೇಡಮ್, ಅದು ಮೆಡಿಸಿನ್ ಎಲ್ಲ ತಗೊಂಡಿದ್ದಾರೆ, ಅವ್ರಿಗೇನೂ ಸರಿ ಆಗ್ತಾ ಇಲ್ಲ ಮೇಡಮ್. ಒಂದು ಸರಿ ಒಂದು 4 ತಿಂಗಳು ಆಗಿ ಅಬಾರ್ಷನ್ ಆಗಿದೆ ಮೇಡಮ್.
ಓ ಓಕೆ, ಎಸ್.
ಹ್ಞೂ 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 ಓಕೆ.
ಪೇನ್ ಇದೆ ಮ್ಯಾಮ್ ಅವ್ರ ವಾಯ್ಸಲ್ಲಿ.
ಮತ್ತು
ಅವರು ಎರಡು ಸಮಸ್ಯೆ ಹೇಳ್ತಾ ಇದ್ದಾರೆ. ಒಂದು PCOD, ಅಂದರೆ ನಾನು ಮೊದಲೇ ಹೇಳ್ದಂಗೆ ಅಂಡಕೋಶದಿಂದ ಅಂಡ ಉತ್ಪತ್ತಿ ಆಗದೆ ಇರ್ಬೋದು.
PCOD. ಹ್ಮ್ ಹ್ಮ್
ಇನ್ನೊಂದು ಅಬಾರ್ಷನ್ ಆಯಿತು ಅಂತ ಹೇಳ್ತಿದ್ದಾರೆ.
ಹ್ಮ್
ನೋಡಿ, ಇನ್ನೊಂದು ತಿಳ್ಕೊಬೇಕು, ಅರ್ಲಿ ಅಬಾರ್ಷನ್ಸ್ ಅಂದರೆ 3 ತಿಂಗಳ ಒಳಗೆ ಅಬಾರ್ಷನ್ ಆಯಿತು ಅಂತಂದರೆ ಇಲ್ಲ ಮೊಟ್ಟೆನಲ್ಲಿ ಏನೋ ತೊಂದರೆ ಇರುತ್ತೆ, ಇಲ್ಲ ವೀರ್ಯಾಣುನಲ್ಲಿ ತೊಂದರೆ ಇರುತ್ತೆ, ಇಲ್ಲ ಅದು ಭ್ರೂಣದಲ್ಲಿ ತೊಂದರೆ ಇರುತ್ತೆ.
ಹ್ಮ್ ಹ್ಮ್
ಸೊ ಅದು ಪ್ರಕೃತಿ ನಿಯಮ, ಅದನ್ನು ಹೊಟ್ಟೋಗೋಕ್ಕೆ ಅದು ಪ್ರಕೃತಿ ನಿಯಮದಿಂದ ಹೊರಟೋಗಿರುತ್ತೆ. ಆದ್ದರಿಂದ ಇವ್ರಿಗೆ ಇನ್ನೂ ನಾವು ತಪಾಸಣೆ ಮಾಡಿ ಯಾವ ಕಾರಣದಿಂದ ಈ ಥರ ಆಯಿತು ಅಂತ ನೋಡಬೇಕಾಗುತ್ತೆ.
ಓಕೆ, ಮತ್ತೊಬ್ರು ಕಾಲರ್ ಇದ್ದಾರೆ, ಸುಶೀಲಾ ಅಂತ ಬೆಳ್ತಂಗಡಿಯಿಂದ ಕರೆ ಮಾಡಿದ್ದಾರೆ, ಮಾತಾಡ್ಸೋಣ. ನಮಸ್ಕಾರ ಮೇಡಮ್.
ಆಯ್ತು, ನಮಸ್ಕಾರ.
ಎಸ್, ಪ್ರಶ್ನೆ ಕೇಳಿ, ಡಾಕ್ಟರ್ ಇದ್ದಾರೆ.
ಏನಂತ ಹೇಳಿದ್ರೆ, ನನ್ನ ಮಗಳಿಗೆ 2 ವರ್ಷ ಆಯಿತು ಮದುವೆಯಾಗಿ. ಅವಳು ಮೊಟ್ಟ ಆದ ನಂತರ ಒಂದು 2 ವರ್ಷ ಸರಿಯಾಗಿ ಆದರು. ಮತ್ತೆ ಸೆಕೆಂಡ್ PUC ಹೋಗುವಾಗ ಕೂಡ ಬ್ಲೀಡಿಂಗ್ ನಿಲ್ಲುವುದಿಲ್ಲ.
ಹ್ಮ್
ಅದು 2 ಮದುವೆ ಆಯಿತು, ಆದರೂ ಕೂಡ ಈಗ ಮೆಡಿಸಿನ್ ಔಷಧಿ ಮಾಡ್ತಾನೇ ಇದ್ದೇವೆ.
ಹ್ಮ್
ಆದರೂ ಈಗ 2 ವರ್ಷದಿಂದ ಒಂದು ಡಾಕ್ಟರ್ದು ಲೆಡಿಕೇಶನ್ ಡಾಕ್ಟ್ರಿದ್ದು ಮಾಡ್ತಾ ಇದ್ದು ಮಾಡಿದರೂ ಕೂಡ ಈಗ ಬಿಟ್ಟಿದ್ದೇವೆ. ಆದರೂ ಕಡಿಮೆ ಆಯಿತು, ಈಗ ಬೇಡ ಅಂತ ಬಿಟ್ಟಿದ್ದೇವೆ. ಈಗ ಸರಿಯಾಗಿ 1.5 ತಿಂಗಳು ಅಂತೂ ಸರಿಯಾಗಿ ಒಂದು ತಿಂಗಳಿಗೆ ಹಾಕ್ತಾ ಇದ್ದಳು. ಈಗ ಮೊನ್ನೆಯಿಂದ ಪುನಃ ಆಗುವುದಿಲ್ಲ, ಎಂತ ಅಂತ ಗೊತ್ತಿಲ್ಲ.
ಹ್ಮ್
ಇದು ಬ್ಲೀಡಿಂಗ್ ಹೋಗ್ತಾನೇ ಉಂಟು, ಕಟ್ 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 ಮಧ್ಯದಲ್ಲಿ ಹೀಗೆ ಹೋಗ್ತಾ ಉಂಟು.
ಹ್ಮ್ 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 ಓಕೆ
ಅವಳಿಗೆ ತುಂಬ ಬೇಸರ, ನನಗೆ ಮಕ್ಕಳಾಗಬೇಕು, ಈ ಥರ ಆದರೆ ಏನು ಎಂತ ಮಾಡುದು, ಎಲ್ಲಿ ಹೋಗುದು, ಎಲ್ಲ ಡಾಕ್ಟ್ರಿದ ಮೇಲೆ ಮದ್ದು ಮಾಡಿ ಆಯಿತು,
ಓಕೆ,
ಎಷ್ಟು ವರ್ಷ
ರೈಟ್ ರೈಟ್.
ಕಡಿಮೆ ಆಗುದಿಲ್ಲ.
ಅವ್ರಿಗೆ? ಅವ್ರಿಗೆ ಎಷ್ಟು ವರ್ಷ?
ಈಗ ಅವಳಿಗೆ 24 ನಡೀತದೆ ಮೊನ್ನೆಯಿಂದ.
ನಿಮ್ಮ ಮಗನ್ಗೆ ಎಷ್ಟು ವರ್ಷ?
ಯಾವಾಗ ಯಾರಿಗೆ?
ಮಗನ್ಗೆ
ಮಗನಲ್ಲ, ಮಗಳು ಮಗಳು
ಓಕೆ, ನಿಮ್ಮ
ಅವ್ರು
ಮಗಳು
ಅವ್ರ ಹಸ್ಬೆಂಡಿಗೆ ಎಷ್ಟು ವರ್ಷ ಮ್ಯಾಮ್?
18ಗೆ 38 ವರ್ಷ ಈಗ.
38 ಇಯರ್ಸ್.
ಇವ್ರಿಗೆ ಬ್ಲೀಡಿಂಗ್ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಯಾವುದಾದ್ರೂ ಹಾರ್ಮೋನ್ ತೊಂದರೆ ಇರ್ಬೋದು, ನಂಬರ್ 1.
ಹ್ಮ್ ಹ್ಮ್ ಹ್ಮ್
ಅದೇ ತಿರ್ಗಾ PCOD ಇರ್ಬೋದು, ಅಥವಾ ಥೈರಾಯ್ಡ್ ತೊಂದರೆ ಇರ್ಬೋದು.
ಹ್ಮ್
ಇನ್ನೊಂದು ಕಂಡೀಷನ್ ಇದೆ, ಅದು ಎಂಡೋಮೆಟ್ರಿಯೋಸಿಸ್ ಅಂತ.
ಹ್ಮ್
ನಮಗೆ ಆಚೆ ಕಡೆ ಯಾವ ಥರ ರಕ್ತಸ್ರಾವ ಆಗುತ್ತೆ, ಹಾಗೆ ಶರೀರದೊಳಗೂ ರಕ್ತಸ್ರಾವ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಗಡ್ಡೆ ಗಿಡ್ಡೆ ಥರ ಏನೂ ಕಾಣೋದೇ ಇಲ್ಲ ಸ್ಕ್ಯಾನಿಂಗಲ್ಲಿ.
ಹ್ಮ್ ಹ್ಮ್
ನಾವು ಲ್ಯಾಪ್ರೋಸ್ಕೋಪಿ ಮಾಡಿ ನೋಡಿದಾಗ ಆ ಥರ ಆಗುತ್ತೆ. ಆದ್ದರಿಂದ ನನಗನ್ಸುತ್ತೆ ಸರಿಯಾಗಿ ಒಂದು ಸ್ಕ್ಯಾನ್ ಮಾಡಿಸ್ಕೊಳ್ಬೇಕು, ಕೆಲವು ರಕ್ತ ಪರೀಕ್ಷೆ ಮಾಡಿಸ್ಕೊಳ್ಬೇಕು, ಆಮೇಲೆ ಲ್ಯಾಪ್ರೋಸ್ಕೋಪಿನೂ ಬೇಕಾಗ್ಬೋದು. ಇವ್ರಿಗೆ ತುಂಬ ನೋವಾಗ್ತಾಯಿದೆ, ತುಂಬ ಬ್ಲೀಡಿಂಗ್ ಆಗ್ತಾಯಿದೆ, ಇರೆಗ್ಯುಲರ್ ಆಗ್ತಿದೆ ಅಂತಂದರೆ ಎಂಡೋಮೆಟ್ರಿಯೋಸಿಸ್ ಏನಾದರೂ ಇದೆಯಾ ಅಂತ ನೋಡಬೇಕು.
ಹ್ಮ್
ಮತ್ತು ಅವರು ಹಸ್ಬೆಂಡ್ದು ಟೆಸ್ಟ್ ಮಾಡಿಸ್ಲೇಬೇಕು. ಇವ್ರನ್ನೆಲ್ಲ ನಾವು ಟೆಸ್ಟ್ ಮಾಡಿ ಅವ್ರು ಎಷ್ಟೋ ಸತಿ ಆಗುತ್ತೆ, ಅವ್ರು ನಾವು ಮಾಡಿಸ್ಕೊಳ್ಳೋದೇ ಇಲ್ಲ ಅಂತಾರೆ. ಇವ್ರನ್ನೆಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ಅವ್ರದ್ದು ತೊಂದರೆ ಅಂತ ಗೊತ್ತಾಗುತ್ತೆ.
ಹೌದು, ರೈಟ್. ಹೇಮಲತಾ ಅಂತ ಕರೆ ಮಾಡಿದ್ದಾರೆ ಬೆಂಗಳೂರಿಂದ, ಮಾತಾಡ್ಸೋಣ. ನಮಸ್ಕಾರ ಮೇಡಮ್.
ನಮಸ್ತೆ ಮೇಡಮ್.
ಎಸ್, ಡಾಕ್ಟರ್ ಇದ್ದಾರೆ, ಏನಿದೆ ನಿಮ್ಮ ಪ್ರಶ್ನೆ ಕೇಳಿ.
ಹಾಂ, ನಮಸ್ತೆ ಡಾಕ್ಟರ್. ನನ್ನ ಹೆಸರು ಹೇಮಲತಾ ಅಂತೇಳಿ.
ನಮಸ್ಕಾರ, ಹೇಳಿ.
ನನ್ನ ವಯಸ್ಸು ಬಂದು 45 ವರ್ಷ ಈಗ.
ಹಾಂ,
ನಂದು ಸಮಸ್ಯೆ ಏನಂತ ಅಂದರೆ, ಈ 2 ತಿಂಗಳು ನಾನು ಪೀರಿಯಡ್ ಆಗಲಿಲ್ಲ. ಆಮೇಲೆ 2 ತಿಂಗಳಾದಮೇಲೆ ಆದೆ.
ಆವಾಗ 3 ದಿನ ಅದು ಸ್ವಲ್ಪ ಸ್ಪ್ರಿಂಕ್ ಆಗಿತ್ತಷ್ಟೇ ಅದು. ಮತ್ತೆ ಮುಟ್ಟು ಕಾಣಿಸ್ಲಿಲ್ಲ. ಆದಮೇಲೆ ಒಂದು 15 ದಿನದವರೆಗೂ ಅದು ಆಗ್ತಾನೇ ಇದೆ ಮುಟ್ಟು, ನಿಲ್ಲೇ ಇಲ್ಲ.
ಹ್ಞೂ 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 ಹಾಂ, ಇದನ್ನು ನಾವು ಪೆರಿಮೆನೋಪಾಸಲ್ ಬ್ಲೀಡಿಂಗ್ ಅಂತ ಹೇಳ್ತೀವಿ. ಇವ್ರು ಕೇಳ್ತಾ ಇರೋದು ಸಮಸ್ಯೆ ಬೇರೆ ಇದೆ. ಮುಟ್ಟು ನಿಲ್ಲಕ್ಕೆ ಆಚೆ ಈಚೆ 2 ವರ್ಷಕ್ಕೆ ನಾವು ಪೆರಿಮೆನೋಪಾಸ್ ಅಂತ ಹೇಳ್ತೀವಿ. ನಿಮಗೆ 45 ಇಯರ್ಸ್ ಅಂತಂದರೆ ನಿಮ್ಮ ತಾಯಿಯವ್ರಿಗೆ, ನಿಮ್ಮ ಅಕ್ಕಂದ್ರಿಗೆ ಎಷ್ಟು ವಯಸ್ಸಲ್ಲಿ ಮುಟ್ಟು ನಿಂತಿರುತ್ತೆ ಅಷ್ಟರಲ್ಲೇ ಇವ್ರಿಗೂ ನಿಂತಿರುತ್ತೆ. ಈ ಪೆರಿಮೆನೋಪಾಸಲ್ ಬ್ಲೀಡಿಂಗ್ ಅಂತಂದರೆ ನಾನು ಇದೇ ಮುಂಚೆ ಹೇಳ್ದಂಗೆ ಅಂಡಕೋಶದಿಂದ ಅಂಡ ಉತ್ಪತ್ತಿ ಆಗೋದು ಕಮ್ಮಿ ಆಗ್ತಾ ಇರುತ್ತೆ. ಆದ್ದರಿಂದ ಮುಟ್ಟು ಹತ್ರ ಹತ್ರ, ಮುಟ್ಟು ನಿಲ್ಲಕ್ಕೆ ಹತ್ರ ಹೋದಾಗ ನಿಮ್ಮ ಪೀರಿಯಡ್ಸು ದೂರ ದೂರ ಆಗಬೇಕು. ಈಗ ನೀವು 2 ತಿಂಗಳು 3 ತಿಂಗಳು ಅಂದರೆ ಅದು ಓಕೆ, ನನಗೆ ಅದು ಸ್ವಲ್ಪ ಸ್ವಲ್ಪ ಬ್ಲೀಡಿಂಗ್ ಆಯಿತು ಅಂದರೆ ಅದೂ ಓಕೆ. ದೂರ ದೂರ ಆಗಿ ಕಮ್ಮಿ ಕಮ್ಮಿ ಆಗಬೇಕು. ಹತ್ರ ಹತ್ರ ಆಗಿ ಜಾಸ್ತಿ ಆದರೆ ಖಂಡಿತ ತಪಾಸಣೆ ಮಾಡಿಸ್ಕೋಬೇಕಾಗತ್ತೆ, ಇದು ನಾರ್ಮಲ್ಲ ಅಬ್ನಾರ್ಮಲ್ಲ ಅಂತ.
ಓಕೆ ಓಕೆ, ಸೊ ಗೀತಾ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ, ಮಾತಾಡ್ಸೋಣ. ನಮಸ್ಕಾರ ಗೀತಾ ಅವರೇ, ಏನಿದೆ ಪ್ರಶ್ನೆ ಕೇಳಿ,
ಹಲೋ ಹಲೋ
ಮಾತಾಡಿ.
ಮೇಡಮ್, ನಮಸ್ಕಾರ ಮೇಡಮ್.
ನಮಸ್ತೆ, ಹೇಳಿ.
ಮೇಡಮ್, ನನಗೆ ಈಗ 36 ಏಜು.
ಹ್ಞೂ
ನನ್ಗೆ ಇಬ್ಬರು ಗಂಡು ಮಕ್ಳಿದ್ದಾರೆ. ಪೀರಿಯಡ್ಸು ಒಂದು ಸಲ ಕಂಟಿನ್ಯೂಸ್ ಆಗಿ 6 ತಿಂಗಳು ಕರೆಕ್ಟಾಗಿ ಆಗ್ತೀನಿ. ಇನ್ನು 6 ತಿಂಗಳು 15 ದಿನಕ್ಕೆ ಒಂದು ಸಲ ಆಗ್ತೀನಿ, 10 ದಿನಕ್ಕೆ ಒಂದು ಸಲ ಆಗ್ತೀನಿ. ಇಲ್ಲಾಂದರೆ 3 ತಿಂಗಳಾದರೂ ಡೇಟೇ ಆಗೋಲ್ಲ ಮೇಡಮ್. ನಾನು ಎಲ್ಲ ಕಡೆ ಡಾಕ್ಟ್ರಿಗೆಲ್ಲ ತೋರಿಸಿದ್ದೀನಿ, ಏನೂ ಪ್ರಾಬ್ಲಮ್ ಇಲ್ಲ.
ನಿಮ್ಮ
ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ದಾರೆ, ಏನೂ ಪ್ರಾಬ್ಲಮ್ ಇಲ್ಲ ಅಂದ್ರೆ.
ಹ್ಞೂ
ಬಟ್ ನಾನು ಆಪ್ರೇಷನ್ ಮಾಡಿಸ್ಕೊಂಡಿಲ್ಲ, ಮಕ್ಕಳಾಗದೇ ಇರೋಂಗೆ ಆಪ್ರೇಷನ್ ಮಾಡಿಸ್ಕೊಂಡಿಲ್ಲ. ನಾನು ಯಾವ ಕಾಪರ್ ಟಿ ಏನೂ ಹಾಕ್ಸ್ಕೊಂಡಿಲ್ಲ ಮೇಡಮ್.
ಹಾಂ, ಹಾಗಿದ್ರೆ ನಿಮಗೆ ಆ ಥರ ಏನೂ ಮಾಡಿಸ್ಕೊಂಡಿಲ್ಲ ಅಂದರೆ ನಿಮಗೆ ಬೆಸ್ಟ್ ಸೊಲ್ಯೂಷನ್ ಏನು ಅಂದರೆ ಓರಲ್ ಕಾಂಟ್ರಸೆಪ್ಟಿವ್ ಪಿಲ್ಸ್ ಅಂತ, ಅಂದರೆ ಗರ್ಭನಿರೋಧಕ ಗುಳಿಗೆಗಳು. ಅದು ನೀವು ಬರೀ 35 ವರ್ಷ ಆಗಿರೋದ್ರಿಂದ ಡಾಕ್ಟ್ರ್ ಹತ್ರ ಹೋದರೆ ಅವರೆಲ್ಲ ನೋಡ್ತಾರೆ ನಿಮಗೆ ಕೊಡ್ಬೋದಾ ಇಲ್ವಾ ಅಂತ. ಅದು ದಿನ ಒಂದೊಂದು ತೊಗೋಬೇಕಾಗತ್ತೆ. ಅದರಿಂದ ನಿಮಗೆ ಮಕ್ಕಳಾಗಲ್ಲ, ಪೀರಿಯಡ್ಸ್ ರೆಗ್ಯುಲರ್ ಆಗಿ ಬರುತ್ತೆ, ಪೀರಿಯಡ್ಸ್ ಕಮ್ಮಿನೂ ಆಗುತ್ತೆ, ಪೀರಿಯಡ್ಸ್ ಆದಾಗ ನೋವೇನಾದರೂ ಇದ್ದರೆ ಅದೂ ಸರಿ ಹೋಗುತ್ತೆ. ಸೊ ನಿಮಗೆ best solution oral contraceptive pills. ಅದನ್ನು ನೀವು ಡಾಕ್ಟ್ರ್ ಹತ್ರ ಸಲಹೆ ತೊಗೊಂಡು ತೊಗೋಬೋದು.
ಓಕೆ, thank you ಕರೆ ಮಾಡಿದ್ದಕ್ಕೆ ಗೀತಾ ಅವರೇ. ತುಂಬ ಕಾಲರ್ಸ್ ತುಂಬ ಪ್ರಶ್ನೆಗಳನ್ನು ಕೇಳಿದರು. ಸೊ ಈಗ ಫೈನಲಿ ಮೇಡಮ್, ಈಗ ಇನ್ಫರ್ಟಿಲಿಟಿ ಸಮಸ್ಯೆ ಕಾಡ್ತಾ ಇದೆ ಅಂತ ಅಂದಾಗ ಶುರುವಾಗಿದೆ ಅನ್ನೋದು ತಿಳ್ಕೊಳ್ಳೋದು ಹೇಗೆ, ಎಷ್ಟು ವರ್ಷ ಆದ ನಂತರ ಕನ್ಸಲ್ಟ್ ಮಾಡಬೇಕು ಮತ್ತು ಇರುವಂಥ ವಿಧಾನ ಕ್ವಿಕ್ ಆಗಿ ತಿಳಿಸ್ಬಿಡಿ.
ಹಾಂ, ಸಾಮಾನ್ಯ ನಾವು ಹೇಳೋದು ಇನ್ಫರ್ಟಿಲಿಟಿ ಅಂದರೆ ಒಂದು ಸಂತಾನೋತ್ಪತ್ತಿ ವಯೋಮಿತಿನಲ್ಲಿ ಇರ್ತಾರಲ್ಲ, ಅವ್ರಿಗೆ ಒಂದು ವರ್ಷ ಸತತವಾಗಿ ಒಟ್ಟಿಗೆ ಇದ್ದು ಆದರೂ ಅವ್ರಿಗೆ ಮಕ್ಕಳಾಗಲಿಲ್ಲ ಅಂದರೆ ಅದನ್ನು ಇನ್ಫರ್ಟಿಲಿಟಿ ಅಂತ ಕರಿತೀವಿ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಅದೇ ಹೆಣ್ಮಗಳ ವಯಸ್ಸು ಸ್ವಲ್ಪ ಜಾಸ್ತಿ ಆಯಿತು ಅಂದರೆ 35 ವರ್ಷ ಆಗಿದೆ ಅಥವಾ ಅವ್ರಿಗೆ ಹೆಣ್ಮಗಳಿಗೆ ಆಗಲೇ ಏನೋ ಒಂದು ಫೈಬ್ರಾಯ್ಡು ಎಂಡೋಮೆಟ್ರಿಯೋಸಿಸೋ ಇದೆ ಅಂತಂದರೆ ಅಂಥವ್ರಿಗೆ ಬೇರೆ ಬೇಗ ತಪಾಸಣೆ ಮಾಡ್ತೀವಿ, ಒಂದು ವರ್ಷದವರೆಗೂ ಕಾಯೋದಿಲ್ಲ.
ಹ್ಞೂ Okay, right ma'am, thank you so much ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿ ನಮ್ಮ ಜನರಿಗೆ ಎಜುಕೇಟ್ ಮಾಡಿದ್ದಕ್ಕೆ, ಸಾಕಷ್ಟು ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ದಕ್ಕೆ.
Thank you. Thank you, ನಮಸ್ಕಾರ.